ಐದನೇ ಹಂತದ ಮತದಾನ ಮುಗಿದಿದೆ. ಮತದಾನ ನಡೆಯುತ್ತಿರುವಾಗಲೇ ಬಿಜೆಪಿಯ ಪುರಿ ಅಭ್ಯರ್ಥಿ ಸಂಬಿತ್ ಪಾತ್ರ ಜಗನ್ನಾಥ ದೇವರೇ ಪ್ರಧಾನಿ ಮೋದಿಯವರ ಭಕ್ತ ಎಂದು ಹೇಳಿ ದೊಡ್ಡ ವಿವಾದಕ್ಕೆ ಕಾರಣವಾದರು. ವಿಪಕ್ಷಗಳ ಎಲ್ಲ ನಾಯಕರು ಬಿಜೆಪಿ ವಿರುದ್ಧ ಈ ವಿವಾದ ಇಟ್ಟುಕೊಂಡು ಮುಗಿಬಿದ್ದರು. ಸಂಬಿತ್ ಪಾತ್ರ ಹೇಳಿಕೆಗೆ ಸಮಜಾಯಿಷಿ ಕೊಡಲಾಗದೆ ಬಿಜೆಪಿ ತೀವ್ರ ಮುಜುಗರಕ್ಕೆ ಒಳಗಾಯಿತು. ಈವರೆಗಿನ ಎಲ್ಲಾ ಹಂತಗಳ ಪೈಕಿ ಅತಿ ಕಡಿಮೆ ಸೀಟ್ ಇದ್ದದ್ದು ಐದನೇ ಹಂತದಲ್ಲಿ. ಇದರಲ್ಲಿ 49 ಸೀಟ್ಗಳು ಮಾತ್ರ. ಈ 49 ಸೀಟ್ಗಳಲ್ಲಿ ಏನಾಗಬಹುದು ಎಂದು ಹಿರಿಯ ಪತ್ರಕರ್ತ ಪುಣ್ಯ ಪ್ರಸೂನ್ ಬಾಜಪೇಯಿ ಅವರು ತಳಮಟ್ಟದಿಂದ ಬಂದಿರುವ ಮಾಹಿತಿಗಳ ಆಧಾರದಲ್ಲಿ ವಿಶ್ಲೇಷಣೆ ಮಾಡಿದ್ದು, ಅದರ ಸಾರಾಂಶ ಇಲ್ಲಿದೆ. ಕಳೆದ ಬಾರಿ ಈ 49 ಸೀಟುಗಳಲ್ಲಿ 42 ಸೀಟುಗಳನ್ನ ಎನ್ಡಿಎ ಗೆದ್ದಿತ್ತು. ಆದ್ದರಿಂದಲೇ ಬಿಜೆಪಿಗೆ ಈ ಬಾರಿ ಅದೇ ಸಾಧನೆಯನ್ನ ಪುನರಾವರ್ತಿಸೋದು ಅತ್ಯಗತ್ಯ ಮತ್ತು ಪ್ರತಿಷ್ಠೆಯ ಪ್ರಶ್ನೆ. ರಾಯ್ಬರೇಲಿಯನ್ನು ಬಿಟ್ಟರೆ ಉತ್ತರ ಪ್ರದೇಶದ ಎಲ್ಲಾ ಸೀಟುಗಳು, ಮಹಾರಾಷ್ಟ್ರದ ಎಲ್ಲಾ ಸೀಟುಗಳು, ಬಿಹಾರದ ಎಲ್ಲಾ ಸೀಟುಗಳು, ಜಾರ್ಖಂಡಿನ ಎಲ್ಲಾ ಸೀಟ್ಗಳು ಈಗ ಎನ್ಡಿಎ ಕೈಯಲ್ಲಿವೆ. ಆದ್ದರಿಂದಲೇ ಅಲ್ಲಿ ಮತ್ತೆ ಗೆಲುವು ಬಹಳ ಮುಖ್ಯ. ಆದರೆ ಈ ಬಾರಿ ತಳಮಟ್ಟದಿಂದ ಬರುತ್ತಿರುವಂತಹ ವರದಿಗಳು ಮಾತ್ರ ಎಲ್ಲರನ್ನೂ ಆಶ್ಚರ್ಯಕ್ಕೆ ತಳ್ಳಿವೆ. ಕಳೆದ ಬಾರಿಗೆ ಹೋಲಿಸಿದರೆ ಮತದಾನ ಕಡಿಮೆಯಾಗಿದೆ. ಒಡಿಶಾದಲ್ಲಿ 5%, ಮಹಾರಾಷ್ಟ್ರದಲ್ಲಿ 2% ಕಡಿಮೆಯಾಗಿದೆ. ಬೇರೆ ಕಡೆಗಳಲ್ಲಿ 1% ಹೆಚ್ಚು ಕಡಿಮೆಯಾಗಿದೆ. ವರದಿಗಳ ಪ್ರಕಾರ ಬಂಗಾಳ, ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿ ದೊಡ್ಡ ಬದಲಾವಣೆಯನ್ನ ನಿರೀಕ್ಷಿಸಬಹುದು. ಮೊದಲು ಮಹಾರಾಷ್ಟ್ರದ ವಿಷಯದಲ್ಲಿ ನೋಡೋಣ. ಈ ಬಾರಿ ನಿಜವಾದ ಶಿವಸೇನೆ ಯಾರು ಎಂಬ ಸಂದೇಶ ದಿಲ್ಲಿಗೆ ಬಹಳ ಸ್ಪಷ್ಟವಾಗಿ ಹೋಗಲಿದೆ. ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಪ್ರಭಾವ ಎಷ್ಟು ಎಂಬುದು ಈ ಚುನಾವಣೆಯಲ್ಲಿ ಎಲ್ಲರಿಗೂ ತಿಳಿಯಲಿದೆ. ನಿಜವಾದ ಶಿವಸೇನೆ ಯಾರದ್ದು ಎಂದು ಎಲ್ಲರಿಗೂ ಗೊತ್ತಾಗಲಿದೆ. ಬಂಗಾಳದಲ್ಲಿ ಹಾರಾಡುತ್ತಿದ್ದ ಬಿಜೆಪಿಯ ರೆಕ್ಕೆ ಕತ್ತರಿಸಲಾಗಿದೆ ಎನ್ನುತ್ತಿವೆ ವರದಿಗಳು. ಬಿಹಾರದ ಹಾಜಿಪುರದಲ್ಲಿ ಚಿರಾಗ್ ಪಾಸ್ವಾನ್ ಗೆಲುವಿನ ಹೊಸ ದಾಖಲೆ ಬರೆಯುವ ಸಾಧ್ಯತೆ ಇದೆ. ಇನ್ನು ಲಾಲು ಪುತ್ರಿ ರೋಹಿಣಿ ಆಚಾರ್ಯ ಅವರು ಸ್ಪರ್ಧಿಸುತ್ತಿರುವ ಬಿಹಾರದ ಸರನ್ ಕ್ಷೇತ್ರದಲ್ಲೂ ಬದಲಾವಣೆ ಕಾಡಬಹುದು. ಪೋಲಿಂಗ್ ಪರ್ಸೆಂಟೇಜ್ ಬಗ್ಗೆ ಮಾತನಾಡುವುದಾದರೆ ಉತ್ತರ ಪ್ರದೇಶ, ಬಂಗಾಳ, ಬಿಹಾರ ಈ ರಾಜ್ಯಗಳಲ್ಲಿ ದೊಡ್ಡ ಬದಲಾವಣೆ ಕಂಡಿಲ್ಲ. ಆದರೆ ಲಡಾಖ್, ಜಮ್ಮು ಕಾಶ್ಮೀರದಲ್ಲಿ ಪೋಲಿಂಗ್ ಪರ್ಸೆಂಟೇಜ್ನಲ್ಲಿ ಕಂಡುಬಂದ ಹೆಚ್ಚಳ ದೊಡ್ಡದ್ದು. ಲಡಾಖ್ನಲ್ಲಿ ಪೋಲಿಂಗ್ ಪರ್ಸೆಂಟೇಜ್ 68ರಿಂದ 72%ಕ್ಕೆ ಏರಿದೆ. ಜಮ್ಮು ಕಾಶ್ಮೀರದಲ್ಲಿ ಉಮರ್ ಅಬ್ದುಲ್ಲಾ ಸ್ಪರ್ಧಿಸುತ್ತಿರುವ ಬಾರಾಮುಲ್ಲಾದಲ್ಲಿ ಪೋಲಿಂಗ್ ಪರ್ಸೆಂಟೇಜ್ 39ರಿಂದ 59-60%ಕ್ಕೆ ಏರಿದೆ. ಇನ್ನು ಮುಂಬೈನಲ್ಲಿರುವಂತಹ ಸೀಟ್ಗಳ ಮೇಲೆ ಗಮನ ಹರಿಸೋಣ. ಮುಂಬೈ ನಗರದ 6 ಸೀಟುಗಳಿಗಾಗಿ ನಿನ್ನೆ ಮತದಾನ ನಡೆದಿದೆ. ಬಿಜೆಪಿಯ ಪಿಯೂಷ್ ಗೋಯಲ್ ಇಲ್ಲಿಂದ ಸ್ಪರ್ಧಿಸುತ್ತಿರುವ ದೊಡ್ಡ ನಾಯಕರಲ್ಲೊಬ್ಬರು. ದಹಿಸರ್ನಿಂದ ಮಲಾಡ್ವರೆಗಿನದು ಶಿವಸೇನೆಯ ಶಕ್ತಿ ಕೇಂದ್ರ. ಆದರೆ ಈ ಬಾರಿ ಅಲ್ಲಿಂದ ಉದ್ಧವ್ ಠಾಕ್ರೆಯ ಶಿವಸೇನೆಯಿಂದ ಯಾರೂ ಸ್ಪರ್ಧಿಸುತ್ತಿಲ್ಲ. ಇಂಡಿಯಾ ಮೈತ್ರಿಕೂಟದಿಂದ ಕಾಂಗ್ರೆಸ್ ಅಭ್ಯರ್ಥಿ ಕಣದಲ್ಲಿದ್ದಾರೆ. ಇಲ್ಲಿ ಗುಜರಾತಿಗಳು 28% ಇದ್ದಾರೆ, ಮರಾಠಿಗಳು 32% ಮತ್ತು ಮುಸ್ಲಿಮರು ಕೇವಲ 9% ಇದ್ದಾರೆ. ಸಾಮಾನ್ಯವಾಗಿ ಗುಜರಾತಿಗಳ ಮತ್ತು ಮರಾಠಿಗಳ ವೋಟ್ ಮೇಲೆ ಬಿಜೆಪಿ ಗೆಲ್ಲಲು ಪ್ರಯತ್ನಿಸುತ್ತದೆ. ಅದಲ್ಲದೆ ಉತ್ತರ ಭಾರತದಿಂದ ಬಂದು ಮುಂಬೈನಲ್ಲಿ ನೆಲೆಸಿರುವಂತಹ ಜನರ ವೋಟ್ ಕೂಡ ಇವರಿಗೆ ಸಿಗುತ್ತದೆ. ಆದರೆ ಗುಜರಾತಿನ ಇಬ್ಬರು ಮುಂಬೈಯನ್ನ ತಮ್ಮ ವಶ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ ಎಂಬ ಅಸಮಾಧಾನ ಈ ಬಾರಿ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ಹರಡಿದೆ. ಮುಂಬೈಯನ್ನು ಮಹಾರಾಷ್ಟ್ರದ ಭಾಗವಾಗಿಸಲು ಎಷ್ಟು ಜನರು ಹುತಾತ್ಮರಾಗಿದ್ದಾರೆ ಎಂಬ ವಿಷಯ ಅಲ್ಲಿಯ ಜನರಿಗೆ ಮರೆಯಲು ಸಾಧ್ಯವಿಲ್ಲ. ಹೀಗಿರುವಾಗ ದೊಡ್ಡದೊಂದು ವೋಟ್ ಬ್ಯಾಂಕ್ ಇಂಡಿಯಾ ಮೈತ್ರಿಕೂಟದ ಕಡೆಗೆ ತಿರುಗಿದೆ ಎಂದು ಹೇಳಲಾಗುತ್ತಿದೆ. ಮುಂಬೈಯಲ್ಲಿರುವಂತಹ 6 ಲೋಕಸಭಾ ಕ್ಷೇತ್ರಗಳಲ್ಲಿ ಮರಾಠಿ ಹಾಗೂ ಮುಸ್ಲಿಂ ವೋಟ್ ಬ್ಯಾಂಕ್ಗಳು ಒಂದಾದರೆ ಇಂಡಿಯಾ ಮೈತ್ರಿಕೂಟ ವಿಜಯ ಖಚಿತ. ಮುಂಬೈಯ 6 ಸೀಟುಗಳ ಪೈಕಿ 3 ಸೀಟುಗಳಲ್ಲಿ ಉದ್ಧವ್ ಠಾಕ್ರೆ ಪಕ್ಷದ ವಿಜಯ ಖಚಿತ ಎಂದೇ ಹೇಳಬಹುದು. ಆ 3 ಕ್ಷೇತ್ರಗಳು ಮುಂಬೈ ದಕ್ಷಿಣ, ಮುಂಬೈ ವಾಯವ್ಯ ಹಾಗೂ ಮುಂಬೈ ಈಶಾನ್ಯ. ಇನ್ನು ಮುಂಬೈ ಸೌತ್ ಸೆಂಟ್ರಲ್ನಲ್ಲಿ ಏಕನಾಥ್ ಶಿಂದೆಯ ಶಿವಸೇನೆಯ ರಾಹುಲ್ ಶೆವಳೆ ಮತ್ತು ಉದ್ಧವ್ ಶಿವಸೇನೆಯ ಅನಿಲ್ ದೇಸಾಯಿ ನಡುವೆ ತೀವ್ರ ಜಿದ್ದಾಜಿದ್ದಿ ಇದೆ. ಇಲ್ಲಿಂದ ಯಾರು ಗೆಲ್ಲಬಹುದು ಎಂದು ಅಷ್ಟು ಸ್ಪಷ್ಟವಾಗಿ ಹೇಳಲು ಸಾಧ್ಯವಿಲ್ಲ. ಎನ್ಡಿಎ ಎಷ್ಟು ಸುಲಭವಾಗಿ ಈ ಸೀಟ್ನಿಂದ ಗೆಲ್ಲಬಹುದು ಎಂದು ಯೋಚಿಸಿತೋ ಅಷ್ಟು ಸುಲಭವೇನೂ ಇಲ್ಲ. ಇನ್ನು ನಾರ್ತ್ ಸೆಂಟ್ರಲ್ ಸೀಟ್ನಲ್ಲಿ ಕಾಂಗ್ರೆಸ್ನ ವರ್ಷಾ ಗಾಯಕ್ವಾಡ್ ಪ್ರಬಲ ಸ್ಪರ್ಧೆ ನೀಡುತ್ತಿದ್ದಾರೆ. ಒಟ್ಟಾಗಿ ಹೇಳುವುದಾದರೆ 6ರಲ್ಲಿ 3-4 ಸೀಟ್ ಉದ್ಧವ್ ಠಾಕ್ರೆಯ ಶಿವಸೇನೆ ಮಡಿಲಿಗೆ, 1 ಸೀಟ್ ಕಾಂಗ್ರೆಸ್ ಪಾಲಿಗೆ ಮತ್ತು ಪಿಯೂಷ್ ಗೋಯಲ್ ಸ್ಪರ್ಧಿಸುತ್ತಿರುವಂತಹ ಸೀಟ್ನಲ್ಲೂ ಬಿಜೆಪಿ ಗೆಲ್ಲುವುದು ಕಷ್ಟವೇ ಸರಿ. ಹೀಗಾದರೆ ಮುಂಬೈನಲ್ಲಿ ಬಿಜೆಪಿ ದೊಡ್ಡದೊಂದು ಝೀರೋ ಆಗಲಿದೆ. ಇನ್ನು ಕಲ್ಯಾಣ್ ಸೀಟನ್ನ ನೋಡೋಣ. ಇಲ್ಲಿ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರ ಮಗ ಶ್ರೀಕಾಂತ್ ಶಿಂದೆ ಸ್ಪರ್ಧಿಸುತ್ತಿದ್ದಾರೆ. ಈ ಸೀಟಿನಲ್ಲಿ ಅವರು ಗೆಲ್ಲುವ ಸಾಧ್ಯತೆ ಹೆಚ್ಚೇ ಇದೆ. ಇನ್ನು ಥಾಣೆಯಲ್ಲಿ ಉದ್ಧವ್ ಠಾಕ್ರೆ ಶಿವಸೇನೆಯ ರಾಜನ್ ವಿಚಾರಗೆ ಅವಕಾಶ ಹೆಚ್ಚಿದೆ ಎಂದು ವರದಿಗಳು ತಿಳಿಸುತ್ತಿವೆ. ಪಾಲ್ಗರ್ನಿಂದ ಉದ್ಧವ್ ಠಾಕ್ರೆ ಶಿವಸೇನೆಯ ಭಾರತಿ ಕಾಮ್ಡಿ ಪ್ರಬಲ ಅಭ್ಯರ್ಥಿಯಾಗಿ ಕಾಣ್ತಾ ಇದ್ದಾರೆ. ಭೀವಂಡಿಯಿಂದ ಶರದ್ ಪವಾರ್ ಎನ್ಸಿಪಿಯ ಸುರೇಶ್ ಮಾತ್ರೆ ಅವರ ಗೆಲುವು ಖಚಿತ ಎಂದೇ ಹೇಳಬಹುದು. ಇನ್ನು ನಾಸಿಕ್ನಲ್ಲಿ ಉದ್ಧವ್ ಠಾಕ್ರೆ ಶಿವಸೇನೆಯ ರಾಜಾಬಾಹು ವಾಜೆ ಅವರು ಒಂದು ಹೆಜ್ಜೆ ಮುಂದಿದ್ದಾರೆ. ದಿಂಡೋರಿಯಲ್ಲಿ ಬಿಜೆಪಿಯ ಭಾರತಿ ಪವಾರ್ ಅವರ ವಿರುದ್ಧ ರೈತರ ಆಕ್ರೋಶವಿದ್ದರೂ ಅವರು ಅಲ್ಲಿಂದ ಸೋಲುವ ಸಾಧ್ಯತೆಗಳು ವಿರಳ. ಕಾಂಗ್ರೆಸ್ಸಿನ ಶೋಭಾ ದಿನೇಶ್ ಬಚಾವ್ ದುಲೆಯಲ್ಲಿ ಹಾಲಿ ಸಂಸದರಿಗೆ ದೊಡ್ಡ ತಲೆನೋವಾಗಿ ಬಿಟ್ಟಿದ್ದಾರೆ. ಅಲ್ಲಿಂದ ಅವರ ಗೆಲುವು ಸಾಧ್ಯತೆ ಹೆಚ್ಚಿದೆ ಎಂದು ವರದಿಗಳು ತಿಳಿಸುತ್ತಿವೆ. ಒಟ್ಟಾಗಿ ಹೇಳುವುದಾದರೆ ಈ ಮುಂಚೆಯೂ ಹೇಳಿದಂತೆ ಮಹಾರಾಷ್ಟ್ರದಲ್ಲಿ ಎನ್ಡಿಎ ದೊಡ್ಡದೊಂದು ಸೋಲನ್ನು ಕಾಣುವ ಸಾಧ್ಯತೆ ನಿಚ್ಚಳವಾಗಿದೆ. ಮುಂಬೈಯಲ್ಲಿ ಒಂದು ಸೀಟು ಇಲ್ಲ. ಭಾರತಿ ಪವಾರ್ ಮತ್ತು ಶ್ರೀಕಾಂತ್ ಶಿಂದೆ ಅವರ ಸೀಟನ್ನ ಬಿಟ್ರೆ ಬೇರೆಲ್ಲೂ ಗೆಲುವು ಕಾಣುವ ಸಾಧ್ಯತೆ ವಿರಳ. ಇನ್ನು ಉತ್ತರ ಪ್ರದೇಶದ ಕಡೆಗೆ ಹೋಗೋಣ. ಇಲ್ಲಿ ಅಖಿಲೇಶ್ ಯಾದವ್ ಅವರು ಬಹಳ ಸಮರ್ಥವಾಗಿ ಚುನಾವಣೆ ಎದುರಿಸುತ್ತಿದ್ದಾರೆ. ಚುನಾವಣೆ ನಡೆಯುತ್ತಿರುವ 14 ಕ್ಷೇತ್ರಗಳಲ್ಲಿ ಕಳೆದ ಬಾರಿ ಇಂಡಿಯಾ ಮೈತ್ರಿಕೂಟ ಒಂದೇ ಒಂದು ಕ್ಷೇತ್ರವನ್ನ ಗೆದ್ದುಕೊಂಡಿತ್ತು, ಅದು ರಾಯ್ಬರೇಲಿ. ಎನ್ಡಿಎಗೆ 50% ಮತ್ತು ಇಂಡಿಯಾ ಮೈತ್ರಿಕೂಟಕ್ಕೆ 30% ಮತ ಸಿಕ್ಕಿತ್ತು. ಆದರೆ ಈ ಬಾರಿ ಪರಿಸ್ಥಿತಿ ಬದಲಾಗಿದೆ ಎಂದು ವರದಿಗಳು ತಿಳಿಸುತ್ತಿವೆ. 14ರಲ್ಲಿ 4 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸ್ಪರ್ಧಿಸುತ್ತಿದೆ. ಇದರಲ್ಲಿ 3 ಸೀಟುಗಳಲ್ಲಿ ಕಾಂಗ್ರೆಸ್ ಗೆಲ್ಲುವ ಸಾಧ್ಯತೆ ಇದೆ ಎಂದು ಎಲ್ಲರೂ ಹೇಳುತ್ತಿದ್ದಾರೆ. ಇದರಲ್ಲೊಂದು ಸೀಟ್ ಅಮೇಥಿ ಕೂಡ ಹೌದು. ಬಿಜೆಪಿಯ ದೊಡ್ಡ ನಾಯಕರಲ್ಲಿ ಒಬ್ಬರಾದ ಸ್ಮೃತಿ ಇರಾನಿ ಕಿಶೋರಿಲಾಲ್ ಶರ್ಮಾ ಅವರ ವಿರುದ್ಧ ಸೋಲನ್ನ ಕಾಣಬಹುದು ಎಂದು ವರದಿಗಳು ಹೇಳುತ್ತಿವೆ. ಬಿಎಸ್ಪಿಯ ದೊಡ್ಡದೊಂದು ವೋಟ್ ಬ್ಯಾಂಕ್ ಈ ಬಾರಿ ಕಾಂಗ್ರೆಸ್ ಕಡೆಗೆ ಶಿಫ್ಟ್ ಆಗಲಿದೆ ಎಂದು ವರದಿಗಳಿವೆ. ಹೀಗಾದರೆ ಕಿಶೋರಿಲಾಲ್ ಶರ್ಮಾ ಅವರು ದೊಡ್ಡ ಮಾರ್ಜಿನ್ನೊಂದಿಗೇನೆ ಗೆಲುವು ಸಾಧಿಸುವ ಸಾಧ್ಯತೆ ಇದೆ. ಕಳೆದ 40 ವರ್ಷಗಳಿಂದ ಅಮೇಥಿಯ ಜನರ ಸೇವೆ ಮಾಡಿರುವ ಹೆಗ್ಗಳಿಕೆ ಕಿಶೋರಿಲಾಲ್ ಶರ್ಮಾ ಅವರದ್ದು. ಆದ್ದರಿಂದಲೇ ಈ ಬಾರಿ ಅವರು ಗೆಲುವು ಕಾಣುವ ಸಾಧ್ಯತೆ ಇದೆ. ಇನ್ನು ರಾಯ್ಬರೇಲಿಯಲ್ಲಿ ರಾಹುಲ್ ವಿಜಯದ ವಿಷಯದಲ್ಲಿ ಯಾವುದೇ ಸಂಶಯವಿಲ್ಲ. ರಾಹುಲ್ ಎಷ್ಟರ ಅಂತರದಲ್ಲಿ ಗೆಲ್ಲಲಿದ್ದಾರೆ ಎಂಬುದೇ ಅಲ್ಲಿಯ ಚರ್ಚಾ ವಿಷಯ. ಇನ್ನು ಬಾರಾಬಂಕಿಯಲ್ಲಿ ಕಾಂಗ್ರೆಸ್ಸಿನ ತನುಜ್ ಪೂನಿಯಾ ಗೆಲ್ಲುವ ಸಾಧ್ಯತೆ ಇದೆ. ಬುಂದೇಲ್ಖಂಡ್ ಪ್ರದೇಶದಲ್ಲಿ ಬರುವ ಝಾನ್ಸಿ ಕ್ಷೇತ್ರದಲ್ಲಿ ಹಾಲಿ ಸಂಸದ ಅನುರಾಗ್ ಶರ್ಮಾ ಅವರ ವಿರುದ್ಧ ಪ್ರದೀಪ್ ಜೈನ್ ಪ್ರಬಲ ಸ್ಪರ್ಧೆಯನ್ನ ನೀಡುತ್ತಿದ್ದಾರೆ. ಇಲ್ಲಿ ಈ ಬಾರಿ ಬಿಜೆಪಿ ಸೋಲು ಕಂಡರೆ ಅದರಲ್ಲಿ ಆಶ್ಚರ್ಯ ಇಲ್ಲ. ಬುಂದೇಲ್ಖಂಡ್ ಪ್ರದೇಶದ 4 ಕ್ಷೇತ್ರಗಳಲ್ಲಿ ಕಳೆದ ಬಾರಿ ಬಿಜೆಪಿ ಗೆಲುವು ಸಾಧಿಸಿತು. ಆದರೆ ಈ ಬಾರಿ ಇದು 2ಕ್ಕೆ ಇಳಿಯಲಿದೆ ಎಂದು ವರದಿಗಳು ತಿಳಿಸುತ್ತಿವೆ. ಝಾನ್ಸಿ ಮತ್ತು ಹಮೀರ್ಪುರ್ ಕ್ಷೇತ್ರಗಳಲ್ಲಿ ಇಂಡಿಯಾ ಮೈತ್ರಿಕೂಟ ಗೆಲುವು ಸಾಧಿಸುವ ಸಾಧ್ಯತೆಗಳು ಹೆಚ್ಚು. ಇನ್ನು ಮೋಹನ್ಲಾಲ್ ಗಂಜಿನಿಂದ ಸಮಾಜವಾದಿ ಪಕ್ಷದ RK Chaudhary ಪ್ರಬಲ ಪೈಪೋಟಿ ನೀಡಿದ್ದಾರೆ. ಲಕ್ನೋನಿಂದ ರಾಜನಾಥ್ ಸಿಂಗ್ ಮತ್ತೊಮ್ಮೆ ಸಂಸದರಾಗುವ ಸಾಧ್ಯತೆ ಹೆಚ್ಚಿದೆ. ಆದರೆ ಇಲ್ಲಿ ಈ ಬಾರಿ ಪೋಲಿಂಗ್ ಕಡಿಮೆಯಾಗಿದೆ. ಇದು ರಾಜನಾಥ್ ಸಿಂಗ್ ಅವರ ತಲೆಬಿಸಿಯ ಸಂಗತಿ. ಫತೇಪುರದಿಂದ ಬಿಜೆಪಿಯ ಸಾಧ್ವಿ ನಿರಂಜನ್ ಜ್ಯೋತಿ ಮತ್ತೊಮ್ಮೆ ಗೆಲುವು ಸಾಧ್ಯತೆ ಹೆಚ್ಚು. ಕೌಶಂಬಿಯಲ್ಲಿ ಸಮಾಜವಾದಿ ಪಕ್ಷದ ಪುಷ್ಪೇಂದ್ರ ಸ್ವರೋಜ್ ಬಿಜೆಪಿಯ ಹಾಲಿ ಸಂಸದ ವಿನೋದ್ ಸೋಂಕರ್ ಅವರ ವಿರುದ್ಧ ಗೆಲುವು ಕಾಣಬಹುದು ಎಂದೇ ವರದಿಗಳು ತಿಳಿಸುತ್ತಿವೆ. ಇನ್ನು ಅಯೋಧ್ಯೆ ಇರುವ ಫೈಜಾಬಾದ್ನಲ್ಲಿ ಕೂಡ ಬಿಜೆಪಿಯ ಲಲ್ಲು ಸಿಂಗ್ ಸಾಧ್ಯತೆ ಅಷ್ಟು ಪ್ರಬಲವೇನೂ ಇಲ್ಲ. ಮೀಸಲು ಕ್ಷೇತ್ರವಲ್ಲದಿದ್ದರೂ ಇಲ್ಲಿಂದ ದಲಿತ ಅಭ್ಯರ್ಥಿ ಅವಧೇಶ್ ಪ್ರಸಾದ್ಗೆ ಟಿಕೆಟ್ ನೀಡಿರೋದು SP ಗೆಲುವಿಗೆ ಕಾರಣವಾಗಬಹುದು ಎಂದು ವರದಿಗಳು ತಿಳಿಸುತ್ತವೆ. ಹೀಗಾದರೆ ರಾಮ ಮಂದಿರ ಇರುವಂತಹ ಅಯೋಧ್ಯೆಯ ಸೋಲು ಬಿಜೆಪಿಗೆ ದೊಡ್ಡ ನಾಚಿಕೆಗೇಡಿನ ಸಂಗತಿಯಾಗಲಿದೆ.